ಮಾದಕ ವಸ್ತು ಮುಕ್ತ ಅವಳಿ ನಗರ ಮಾಡುವಂಥ ಪ್ರಯತ್ನದ ಹಿನ್ನೆಲೆಯಲ್ಲಿ ಆ, ಕಳೆದ ವರ್ಷ ಸಾಕಷ್ಟು ಕ್ರಮಗಳನ್ನು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ತಗೊಂಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಫೋಕಸ್ ಏರಿಯಾ ಮಾದಕ ವಸ್ತು ಮುಕ್ತ ಮಾಡಬೇಕು ಅನ್ನುವಂಥದ್ದು ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ಪೆಡ್ಲರ್ಸ್ಗಳ ಮೇಲೆ ಮತ್ತು ಕನ್ಸ್ಯೂಮರ್ಸ್ ಮಾಡೋದ್ರ ಮೇಲೆ ನಾವು ಪ್ರಕರಣಗಳನ್ನು ದಾಖಲು ಮಾಡಿದ್ದು ಉಂಟು. ಅದೇ ರೀತಿಯಾಗಿ ಮಹಿಳೆ ಮತ್ತು ಮಕ್ಕಳ, ಯುವತಿಯರ, ವಿದ್ಯಾರ್ಥಿನಿಯರ ಸುರಕ್ಷತೆಗಾಗಿ ಇದು ಸಾರ್ವಜನಿಕ ಸ್ಥಳಗಳಲ್ಲಿರ್ಬೋದು ಅಥವಾ ಬೇರೆ ರಸ್ತೆ ಸೇರಿದಂತೆ ಶಾಲಾ ಕಾಲೇಜುಗಳ ಪ್ರಿಮೈಸಸ್ಸಲ್ಲಿ ಎಲ್ಲ ಕಡೆ ಅತ್ಯಂತ ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ನಾವು ಕಾಲಕಾಲಕ್ಕೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು. ಮತ್ತು ಘಟನೆಗಳು ನಡೆದ ಸಂದರ್ಭದಲ್ಲಿ ಕೂಡ ಅಗತ್ಯ ಕಾನೂನು ಕ್ರಮವನ್ನು ಕೂಡ ಕೈಗೊಳ್ಳಲಾಗಿದೆ. ಅದು ಮುಂದುವರೆದಂತೆ ನಾವು ಕಳೆದ ವರ್ಷ ಸುಮಾರು ಸುಮಾರು ಸಾವಿರದ ನಾನ್ನೂರ ಎಪ್ಪತ್ತೆರಡು ಸಾವಿರದ ನಾನ್ನೂರ ಎಪ್ಪತ್ತೆರಡು ವ್ಯಕ್ತಿಗಳ ಮೇಲೆ ನಮ್ಮ ಬಿ ಎನ್ ಎಸ್ ಎಸ್ ಅಡಿಯಲ್ಲಿ ಮತ್ತು ಬಿ ಎನ್ ಎಸ್ ಎಸ್ ಜಾರಿ ಬರಲಿಕ್ಕಿಂತ ಮುಂಚೆ ಸಿ ಆರ್ ಪಿ ಸಿ ಅಡಿಯಲ್ಲಿ, ಹಳೆಯ ಸಿ ಆರ್ ಪಿ ಸಿ ಏನು one nought seven, one nought eight, one ten ಅಡಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಲಾಗಿದೆ. ಅದರಲ್ಲಿ ಉತ್ತಮ ನಡತೆಯನ್ನು ಮತ್ತು ಉತ್ತಮ ನಡವಳಿಕೆಯನ್ನು ಇಟ್ಕೋಬೇಕು ಅನ್ನೋದ್ರ ಹಿನ್ನೆಲೆಯಲ್ಲಿ ಮೊದಲನೇ ಬಾರಿ ಅಪರಾಧ ಪ್ರಕರಣಗಳಲ್ಲಿ ತೊಡಗಿಕೊಂಡಿರೋರ ಮೇಲೆ ಒನ್ not seven, ಅದೇ ರೀತಿ ರೂಢಿಗತ ಅಪರಾಧ ಮಾಡಿರುವಂಥವ್ರ ಮೇಲೆ one ten C R P C ಅಡಿಯಲ್ಲಿ, ಹಿಂದಿನ ಸಿ ಆರ್ ಪಿ ಸಿಲಿ ಅದಕ್ಕೆ ಕರೆಸ್ಪಾಂಡಿಂಗ್ ಬಿ ಎನ್ ಎಸ್ ಎಸ್ ಅಲ್ಲಿ ಯಾವುದು ಕಾಯ್ದೆಗಳು ಅನ್ವಯ ಆಗ್ತವೆ ಆ ಪ್ರಕಾರ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಅದರಲ್ಲಿ ರೌಡಿ ಶೀಟರ್ಸ್ ಸೇರಿದಂತೆ ಇತರೆ ಪ್ರಮುಖ ಪ್ರಕರಣಗಳಲ್ಲಿ ಭಾಗಿಯಾಗಿರುವಂತಹ ಆರೋಪಿಗಳ ಮೇಲೆ ಕ್ರಮವನ್ನು ಕೈಗೊಳ್ಳ.